ಒಂದು ಗುರುವನ್ನು ಒಬ್ಬ ಅನ್ವೇಷಣೆಗೆ ಹೊರಡ್ತಾನಲ್ಲ, ಅವನು ತಿಳ್ಕೊಳ್ಬೇಕಾದ ವಿಚಾರ ಏನು ಅಂತ ಹೇಳಿದ್ರೆ, ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಒಂದು ಸತ್ಯದ ದಾರಿಯಲ್ಲಿ ಹೋಗ್ತೇನೆ, ಒಂದು ನ್ಯಾಯದ ಸ್ಥಿತಿಯಲ್ಲಿ ನಾನು ನಡೀತಾ ಇದ್ದೇನೆ ಅಂತ ಹೇಳುವಾಗ ನನಗೆ ಮೊದಲು ಸಿಗುವುದು ಯಾರು ಅಂತ ಹೇಳಿದ್ರೆ ಶತ್ರುಗಳಪ್ಪ. ಅರ್ಥ ಆಯ್ತಲ್ವ? ಈ ಶತ್ರುಗಳನ್ನು ಇವನು ಯಾವಾಗ ಮಿತ್ರನಾಗಿ ಮಾಡ್ತಾನೋ ಆವಾಗ ಒಂದು ಹೆಜ್ಜೆ ಮುಂದೆ ಇಟ್ಟ ಅಂತ ಅರ್ಥ. ಈ ಶತ್ರುಗಳು ಯಾವತ್ತೂ ಇವನಿಗೆ ಮಿತ್ರನಾಗುದಿಲ್ವೋ ಅಲ್ಲಿವರೆಗೆ ಅವನು ಅಲ್ಲೇ ಇರ್ತಾನೆ. ಇಷ್ಟೇ ವಿಷಯ. ಸಾಧನೆ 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 ಅಂತ ಹೇಳ್ತಾರಲ್ಲ, ಸಾಧನೆ ಅಂದ್ರೆ ಇಷ್ಟೇ. ಈ ಶತ್ರುಗಳನ್ನು ಯಾವಾಗ ಮಿತ್ರರನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟೋ ವಿಚಾರಗಳು ಇದರೊಳಗೆ ಸೂಕ್ಷ್ಮ ಸೂಕ್ಷ್ಮ ಇನ್ನೂ ಸ್ವಲ್ಪ ಅರ್ಥ ಆಯ್ತಲ್ಲ. ಯಾವ್ದು ಶತ್ರು ಇಲ್ಲಿ?
ಹರಿಸದು.
ನಮ್ಮ ಅರಿಷಡ್ವರ್ಗಗಳು ಅಲ್ವಾ? ಒಳಗಿರೋ ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮತ್ಸರ ಅಂತ ಹೇಳಿ ನಮ್ಮ ಒಳಗಿರುವಂತ ವಿಚಾರ ಅಂತ ಹೇಳುದು, ಮನಸ್ಸು ಅಂತ ಹೇಳುದು. ಅರ್ಥ ಆಯ್ತಲ್ವಾ? ಈ ಮನಸ್ಸಿಗೆ ಯಾವುದು ಎಂಟ್ರೆನ್ಸ್?
ಬಾಕಿ ಹೊರಗೆ.
ಹೊರಗೆ ಅಲ್ವಾ? ಆಗ ನಮ್ಮ ಮೊದಲ ಶತ್ರು ಯಾರು ಗೊತ್ತಂದ? ನಮ್ಮ ಕಣ್ಣು, ನಮ್ಮ ಕಿವಿ, ನಮ್ಮ ನಾಲಿಗೆ. ಇದು ನಮ್ಮ ಮೊದಲ ಶತ್ರು. ಈ ಶತ್ರುವನ್ನು ನಾವು ಗೆಲ್ಬೇಕು. ಈ ಶತ್ರುವನ್ನು ನಾವು ಗೆದ್ದರೆ ಮಾತ್ರ ಒಳಗಿನ ಎಲ್ಲ ಶತ್ರುಗಳು ಮಿತ್ರರಾಗ. ಈ ಶತ್ರುವನ್ನು ಗೆಲ್ಲದೆ ಒಳಗಿನ ಶತ್ರುಗಳು ಹೇಗೆ ನಮಗೆ ವಶ ಆಗ್ತಾರೆ?
ಹೌದು.
ಇವರು ತಾನೇ ಬಿಡುದು ಒಳಗೆ ಹೋಗ್ಲಿಕ್ಕೆ ಎಲ್ಲಾ ವಿಚಾರವನ್ನು. ಇವರೊಂದು ಕಾವಲಾಗಿ ಗಟ್ಟಿ ಕೂತ್ಕೊಂಡ್ರೆ ಹೇಗಿರ್ತದೆ? ಆದ ಕಾರಣ ಒಂದು ಜ್ಞಾನಿಗಳು ಯೋಗಿಗಳ ಕಳ್ಳನ ಮಗನೇ, ಕಳ್ಳನ ಮಗನೇ, ಕಳ್ಳನ ಮಗನೇ ಅಂತ ಬೈತಾರೆ. ನಿಜವಾದ ಜ್ಞಾನಿಗಳ ಕಳ್ಳ ಅಂದ್ರೆ ಏನು ಅಂತ ಹೇಳಿ ಕೇಳಿದ್ರು. ಅರ್ಥ ಆಯ್ತಲ್ವ? ಆ ಕಳ್ಳ ಅಂದ್ರೆ ಬೇರೆ ಯಾವ್ದಲ್ಲ, ನಮ್ಮ ಪಂಚೇಂದ್ರಿಯಗಳು. ಅರ್ಥ ಆಯ್ತಲ್ವ? ಇದು ದೊಡ್ಡ ಕಳ್ಳ ಅಂತ ಹೇಳುದು ಜ್ಞಾನಿಗಳ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಪಂಚೇಂದ್ರಿಯಗಳು.
ಮೂಗು, ನಾಲಿಗೆ, ಚರ್ಮ.
ಈ ಪಂಚೇಂದ್ರಿಯಲ್ಲಿ ಮೂರು ದ್ವಾರ ಉಂಟಲ್ಲ, ಪರ್ಫೆಕ್ಟ್ ಆದ ಒಂದು ದ್ವಾರ ಅದು ಈ ಮೂರು: ನಮ್ಮ ಕಣ್ಣು, ನಮ್ಮ ಕಿವಿ, ನಮ್ಮ ನಾಲಿಗೆ. ಇದು ಭಯಂಕರ ಡೇಂಜರ್. ಅರ್ಥ ಆಯ್ತಲ್ಲ? ಇದನ್ನು ಒಂದು ಅರ್ಥ ಮಾಡಿಕೊಂಡ್ರೆ ಸಾಕು. ಇದನ್ನು ಒಬ್ಬ ಅರ್ಥ ಮಾಡಿಕೊಂಡ್ರೆ ಪ್ರಪಂಚ ಎಲ್ಲವೂ ಅವನಿಗೆ ಮಿತ್ರವೇ, ಅವನಿಗೆ ದ್ವೇಷ ಎಂಬುದೇ ಇರುವುದಿಲ್ಲ. ಅರ್ಥ ಆಗ್ತಾ ಹೇಳುದು? ಹಾಗೆ ಇದು ಅರ್ಥ ಮಾಡೋದು ಸುಲಭದ ವಿಚಾರ ಅಲ್ಲ. ಸಾಕ್ಷಾತ್ ಭಗವಂತನು ಬಂದು ಹತ್ರ ಆಗುದು, ನಾನೆಂಬ ಅಹಂಕಾರ ಬಂದು ಬಿಡ್ತದೆ. ಅದೇ ಒಂದು ಇದೆಲ್ಲ ಒಂದು ಸಿನಿಮಾ, ಮಾನವ ಮೂಳೆ ಮಾಂಸದ ಗಡಿಗೆ ಅಂತ ಒಂದು ಸಿನಿಮಾ ಉಂಟು, ರಾಜ್ಕುಮಾರ್. ಆ ಸಿನಿಮಾದಲ್ಲಿ ಹಾಗೆ ಅಲ್ವ, ಭಕ್ತ ಕುಂಬಾರ. ಅರ್ಥ ಆಯ್ತಲ್ಲ? ಆ ವಿಠಲನ ಪರಮ ಭಕ್ತ ಅವ. ಅರ್ಥ ಆಯ್ತಲ್ವ? ಏನೆಲ್ಲ ಮಾಡ್ತಾನೆ ವಿಠಲನಿಗೆ. ಆ ಪರಮ ಭಕ್ತನಾಗಿರೋ ಸಮಯದಲ್ಲಿ ಅವನು ಹೇಳಿದ ವಿಚಾರಗಳೆಲ್ಲವೂ ಅಷ್ಟು ಸತ್ಯವಾಗಿರ್ತದೆ. ಆ ವಿಠಲನೇ ಕಣ್ಣ ಮುಂದೆ ನಿಲ್ಲುವಾಗ ಈ ಪರಮ ಭಕ್ತನಿಗೆ ಗೊತ್ತಾಗ್ಲಿಲ್ವಾ?
ಸೇವಕನಂತೆ ಬಾಗಿಲಲ್ಲಿ ನಿಂತೆ ಅಂತ ಒಂದು ಹಾಡಿದೆ, ಅರ್ಥ ಆಯ್ತು. ಆಗ ಅವನಿಗೆ ಗೊತ್ತಾಗ್ಲಿಲ್ಲ ಭಕ್ತ ಕುಂಬಾರನಿಗೆ ವಿಠಲನೇ ಇದ್ದಾನೆ ಅಂತ ನನ್ನ ಮುಂದೆ. ಅವನಿಗೆ ಗೊತ್ತಾಗ್ಲಿಲ್ಲ. ಅದೇ ಹೇಳುದು ನಾನು, ಒಂದು ಅಹಂಕಾರ ಬಂದು ಬಿಡ್ತಾರೆ ಅಂತ. ಓಂಕಾರ ಬರುದಿಲ್ಲ. ಒಂದು ಸ್ಥಿತಿಯಲ್ಲಿ ಇದ್ದಾಗ ಒಂದು ಅಹಂಕಾರ ಬರ್ತದೆ. ಅಹಂಕಾರ ಬರುವಾಗ ಭಗವಂತ ಇನ್ನೊಂದು ರೀತಿಯಲ್ಲಿ ಓಂಕಾರವನ್ನು ತಿಳಿಸ್ತಾರೆ. ಈಗಪ್ಪ ಓಂಕಾರ ಅಂತ ಒಂದು ಉಂಟು, ಅಹಂಕಾರವನ್ನು ಬಿಟ್ಟು ಬಿಡು, ಅದರಿಂದ ದೊಡ್ಡ ಓಂಕಾರ ಇದು. ಅರ್ಥ ಆಯ್ತಲ್ಲ? ಅದರಿಂದ ದೊಡ್ಡ ಅಹಂಕಾರ. ಅರ್ಥ ಆಯ್ತಲ್ಲ? ಅಹಂಕಾರಕ್ಕಿಂತಲೂ ಎಷ್ಟೋ ದೊಡ್ಡ ಅಹಂಕಾರ ಯಾವುದು? ಓಂಕಾರ. ಇದನ್ನು ನೀನ್ ತಿಳ್ಕೋಪ್ಪ, ಇದನ್ನು ನೀನ್ ತಿಳ್ಕೊಂಡ್ರೆ ನಿನಗೆ ತುಂಬಾ ಒಳ್ಳೇದಾಗ್ತದೆ, ಏನು ಹುಟ್ಟಿದಕ್ಕೆ ಸಾರ್ಥಕತೆ ಆಗ್ತದೆ ಅಂತೇಳಿ ಆ ಒಂದು ಸದ್ಗುರು ಆದವರು ಆ ಸ್ಥಿತಿಲಿರೋರು ಹೇಳ್ತಾರೆ. ಆಗ ಅರ್ಥ ಆಗುದಿಲ್ಲ ಯಾರಿಗೂ ಕೂಡ. ಒಂದು ದಿನ ಬೇಕು ಅಂತ ಹೇಳೋದು ಸಿಗುವುದೂ ಇಲ್ಲ. ಅರ್ಥ ಆಯ್ತಾ? ಅದು ಸುಲಭದ ವಿಚಾರ ಅಲ್ಲ ಅಂತ ಹೇಳುದು. ನಿಮ್ಮ ಜೀವಾತ್ಮದಲ್ಲಿ ನನ್ನ ಬಗ್ಗೆ ಬರ್ತಿತ್ತು, ನನ್ನ ಜೀವಾತ್ಮದಲ್ಲಿ ನಿಮ್ಮ ಬಗ್ಗೆ ಇದ್ದರೆ ಮಾತ್ರ ನಾವು ಇಲ್ಲಿ ಮಿಲನ ಆಗಲಿಕ್ಕೆ ಸಾಧ್ಯ, ಗುರು ಶಿಷ್ಯರಾಗಿ ಗುರು ಕೂತ್ಕೊಳ್ಳಿಕ್ಕೆ ಸಾಧ್ಯ. ನೀನು ಇನ್ನೊಬ್ಬನಿಗೆ ಹೇಳಿದ ಅವ ಬರ್ಬೇಕಾಗಿಲ್ಲ, ಅವ ಒಪ್ಪಬೇಕಾಗಿಲ್ಲ. ಅವನ ಜೀವಾತ್ಮ ಇಲ್ಲ ನಿನ್ನ ಒಂದು ಮಾತಿಗೆ ಬೇಕಾಗಿ ಬರ್ತಾನೆ ಹೋಗ್ತಾನೆ ಅಷ್ಟೇ.
ಸುಮ್ಮನೆ ನಮ್ಮ
ಹೇಳಿದೆ, ಯಾರೋ ಬಂದಿದ್ದಾನೆ ಹೇಳಿದ್ದಾನೆ ಹೋಗುವ, ನಾವೆಷ್ಟೋ ವರ್ಷ ಜೊತೆಗಿದ್ದೇವೆ, ಅವನ ಒಂದು ಇದಕ್ಕೆ ಯಾಕೆ ಇದು ಮಾಡುದು, ಒಂದ್ಸಲ ಹೋಗಿ ಬರುವ ಅಂತೇಳಿ ನಿನ್ನ ಜೊತೆ ಬರ್ತಾನೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಒಂದೆರಡು ದಿವಸ ಕಳ್ತಾ ಇರ್ತಾರೆ, ನನಗೆ ಸರಿ ಬರ್ಲಿಲ್ಲ, ನೀನ್ ಬೇಕಾದ್ರೆ ಹೋಗು ಅಂತ ಹೇಳ್ತಾರೆ. ಇದಲ್ಲ ಸತ್ಯ. ಆ ಸರಿ ಬಂದವ್ರು ಏನ್ ಮಾಡ್ತಾರೆ? ಇನ್ನು ಯಾರನ್ನು ಕರೀದ್ರೆ ವೇಸ್ಟ್ ಅಪ್ಪ, ಬೇಡ, ನಾವೇ ಹೋಗಿ ನಾವೇ ಬರುವ. ಅದರಿಂದ ಜೀವಾತ್ಮ ಇದ್ದ ಕಾರಣ ನಿನಗಿರುವ ಭಕ್ತಿ, ನಿನಗಿರುವ ಜ್ಞಾನ ನಿನ್ನ ಹೆಂಡತಿ ಇರಬೇಕಾಗಿಲ್ಲ, ನಿನ್ನ ಹೆಂಡತಿಗಿರುವಂತ ಜ್ಞಾನ ನಿನಗಿರ್ಬೇಕಾಗಿಲ್ಲ. ಅದು ಬೇರೆ ಬೇರೆ ಆಂಗಲಲ್ಲಿ ಇರ್ತದೆ ಅಲ್ವಾ? ಆ ಮಗುವಿನ ಜ್ಞಾನವೇ ಬೇರೆ ಅಲ್ವಾ? ಅದು ಅವರವರಿಗೆ ಅದು ಮೂರು ಲಿಂಕ್ ಆಗ್ತದೆ ಅಂತ ಅದು ಪೂರ್ವಜನ್ಮದ ಸಂಬಂಧವೇ ಒಟ್ಟಿಗೆ ಮೂರು ಲಿಂಕ್ ಆಗುದು. ಗಂಡ ಹೆಂಡತಿ ಮಕ್ಕಳು ಒಂದು ಕುಟುಂಬ ಲಿಂಕ್ ಆಗ್ತದೆ ಅಂತ ಹೇಳಿದ್ರೆ ಅದು ಪೂರ್ವಜನ್ಮದ ಸಂಬಂಧ. ಅದು ಅನುಭವಿಸಿ ಆಗುದು, ಮಾಡಿ ಆಗುದು ಸೇವೆ, ಬೇರೆ ದಾರಿ ಇಲ್ಲ. ಅರ್ಥ ಆಯ್ತಾ? ಇನ್ನು ಕೆಲವೆಲ್ಲ ಸಾಧಕರಾಗಿ ಆಗಿ ಅವರಾಗಿ ಬಂದ್ರೆ ಅದು ಜನ್ಮ ಜನ್ಮಕ್ಕೆ ಸೇರಿದ ಸಂಬಂಧ ಆಗಿರ್ತದೆ, ಅದು ಬಿಡುದಿಲ್ಲ, ಅದು ಎಳ್ಕೊಂಡು ಹೋಗ್ತದೆ. ಈಗ ಅವೊಂದು ಮಾತು ಹೇಳಿದ ಆಗ, ಗುರು ಅಂತ ದೊಡ್ಡ ಕಳ್ಳ ಅಂತ, ಅವನಷ್ಟು ದೊಡ್ಡ ಕಳ್ಳ ಯಾರಿಲ್ಲ. ಅರ್ಥ ಆಯ್ತು?
ಎಲ್ಲರೂ ಕಳ್ಳರೇ ಅಂತಾರೆ. ಪ್ರತಿಯೊಬ್ಬರು ಜೀವನದಲ್ಲಿ ಕಳ್ಳರು. ಗುರು ಯಾರನ್ನು ಕರೀತಾರೆ? ಆ ಪರಮಾತ್ಮನನ್ನು ಕರೀತಾರೆ ಅಲ್ವಾ? ಅದನ್ನು ಕದ್ದು ಜೋಪಾನವಾಗಿರ್ತಾರೆ ಗುರು. ಭಕ್ತ ಏನನ್ನು ಕರೀತಾನೆ? ಗುರುವಿನ ಪ್ರೀತಿಯನ್ನು ಕರೀತಾನೆ, ಗುರುವನ್ನು ಕರೀತಾನೆ. ಶಿಷ್ಯ ಏನನ್ನು ಕರೀತಾನೆ? ಗುರುವನ್ನೇ ಕರೀತಾನೆ.
ಕರೆಕ್ಟ್.
ಹ? ಹೌದಲ್ವ? ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅದೇ ಅಲ್ಲದೆ, ಒಂದು ವ್ಯಾಪಾರದಲ್ಲಿ ಕೂಡ ಅದೇ ಅಲ್ಲ. ಒಂದು ಕಳ್ಳತನ ಮಾಡಿದ 1 ರೂಪಾಯಿ ಲಾಭ ಇಲ್ಲದೆ ಒಂದು ಎಂತ ಹೇಳುದು? ಬಿಸ್ನೆಸ್ ಮಾಡ್ಲಿಕ್ಕೆ ಸಾಧ್ಯ, ವ್ಯಾಪಾರ ಮಾಡ್ಲಿಕ್ಕೆ ಸಾಧ್ಯ, ಜೀವನ ಮಾಡ್ಲಿಕ್ಕೆ ಸಾಧ್ಯ?
ಸಾಧ್ಯ ಸಾಧ್ಯ ಇಲ್ಲ.
ವ್ಯಾಪಾರ ಅಂದ್ರೆ ಸುಳ್ಳು ಅಂತ.
ವ್ಯಾಪಾರ ದ್ರೋಹ ಚಿಂತನೆ.
ರೋಗ ದ್ರೋಹ ಚಿಂತನ, ವ್ಯಾಪಾರ ದ್ರೋಹ ಚಿಂತನ.
ದ್ರೋಹ ದ್ರೋಹ ಚಿಂತನ, ದ್ರೋಹ ಚಿಂತನ, ದ್ರೋಹ ಮಾಡಬೇಕು ಅಂತಾನೆ ಯೋಚನೆ ಮಾಡ್ತಿರ್ತಾರೆ.
ಕರೆಕ್ಟ್. ದ್ರೋಹ ಮಾಡದೆ ಅಲ್ಲ, ಅದೇ ಹೇಳುದು, ದ್ರೋಹ ಮಾಡದೆ ಯಾವುದು ಮಾಡ್ಲಿಕ್ಕೆ ಆಗುದಿಲ್ಲ.
ಹೆಂಗಾರ ಮಾಡಿ ಮಾಡಬೇಕು,
1 ರೂಪಾಯಿ ಆದ್ರೂ ನೀನು ಯಾವುದೋ ಒಂದು ವಿಷಯ ದ್ರೋಹ ಮಾಡಬೇಕು.
ಮಾಡೇ ಮಾಡಿ.
ಮಾತಿನಲ್ಲಿ ಆದ್ರೂ ಕೂಡ ಎಷ್ಟೇ ಆಪ್ತರಾಗಿದ್ರು ಕೂಡ ಕೆಲವು ವಿಷಯವನ್ನು ಮುಚ್ಚಿಡ್ಲೇಬೇಕು, ಬೇರೆ ದಾರಿ.
ಹೌದು.
ಇದು ಸತ್ಯ ವಿಚಾರ, ಪ್ರಪಂಚದಲ್ಲಿ ನಡೆಯುವ ಸತ್ಯ ವಿಚಾರ. ಎಲ್ಲ ವಿಚಾರ ಹೇಳಲಿಕ್ಕೆ ಆಗುದು, ಅದೇ ಹೇಳಲಿಕ್ಕೆ ಆಗ್ತದೆ. ಯಾರ ಹತ್ರ ಹೇಳ್ಬೇಕು ಅವ್ರ ಹತ್ರ ಹೇಳ್ಬೇಕು. ಸತ್ಯ ಯಾರ ಹತ್ರ ಹೇಳ್ಬೇಕು? ನೀನು ಅವನ ಹತ್ರ ಸತ್ಯವನ್ನು ಹೇಳು. ಸತ್ಯವನ್ನು ನಂಬದವನ ಹತ್ರ ಸತ್ಯವನ್ನು ಏನು ಬೇಕು? ಆ ಸತ್ಯಕ್ಕೆ ಬೆಲೆ ಏನು? ಒಂದು ಒಳ್ಳೆ ಮನಸ್ಸಿಗೆ ಇನ್ನೊಂದು ಒಳ್ಳೆ ಮನಸ್ಸು ಕಾಣುದು. ಅರ್ಥ ಆಯ್ತಲ್ವ? ಒಂದು ಒಳ್ಳೆ ಆತ್ಮಕ್ಕೆ ಇನ್ನೊಂದು ಒಳ್ಳೆ ಆತ್ಮ ಕಾಣುದು. ಒಂದು ದೇವರಂತ ಆತ್ಮಕ್ಕೆ ಆ ದೇವರೇ ಕಾಣುದು. ಆ ಜ್ಞಾನದ ಹಸಿವಿದ್ದವನಿಗೆ ಜ್ಞಾನಿಯೇ ಕಾಣುದು. ಅರ್ಥ ಆಯ್ತಲ್ವ? ಆ ಜ್ಞಾನದ ಚಿಂತನೆ ಇದ್ದವರಿಗೆ, ಜ್ಞಾನ ಬೇಕು ಅಂತ ಗುರುವೇ ಕಾಣುದು ಕಣ್ಣಿಗೆ, ಬೇರೆ ಯಾವ್ದು ಕಾಣುದು. ಅರ್ಥ ಆಯ್ತು? ಅದು ನಮ್ಮ ಒಳಗೆ ಏನು ಉದಯ ಆಗ್ತದೆ ಅದೇ ಇರ್ತದೆ ಪ್ರಪಂಚ, ಬೇರೆ ಏನು ಹೊಸ ಪ್ರಪಂಚ ಇಲ್ಲ ಅಂತ. ನೀನು ಹೇಗೆ ನೋಡ್ತೀಯ ಹಾಗೆ ಪ್ರಪಂಚ. ನೀನು ಪ್ರಪಂಚನ ಒಳ್ಳೇದನ್ನು ನೋಡ್ತೀಯ ಒಳ್ಳೇದು, ಆ ಪ್ರಪಂಚ ಕೆಟ್ಟದನ್ನು ನೋಡ್ತೀಯ ಕೆಟ್ಟದ್ದು. ಈ ಪ್ರಪಂಚ ಒಳ್ಳೇದಿಲ್ಲ ಕೆಟ್ಟದಿಲ್ಲ, ಎಲ್ಲವೂ ಒಳ್ಳೇದೇ ಅಂತ ಹೇಳುದು. ಈ ಶೂನ್ಯ ಸ್ಥಿತಿಯನ್ನು ಸಂಪಾದನೆ ಮಾಡಲಿಕ್ಕೆ ಬೇಕಾಗಿ ನಾವು ಸಾಧನೆ ಮಾಡುದು. ವೆರಿ ಸಿಂಪಲ್, ಬೇರೆ ಏನಿಲ್ಲ. ಸದ್ಗುರು ಆದವರು, ಸಚಿದಾನಂದ ಸ್ಥಿತಿಯಲ್ಲಿದ್ದವರು, ಮಹಾಗುರುಗಳು, ಮಹಾಜ್ಞಾನಿಗಳು, ಯೋಗಿಗಳು ಎಂಬ ಸ್ಥಿತಿ ಇರಬೇಕು. ಅರ್ಥ ಆಯ್ತು? ಅದರಲ್ಲಿ ಕೆಲವರು ಅದೇ ಸ್ಥಿತಿಯಲ್ಲಿ ನಿಂತರು, ಇನ್ನು ಕೆಲವರು ಆ ಸ್ಥಿತಿಯಿಂದ ಕೆಳಗೆ ಬಂದರು. ಬೇಡ, ನಾವು ಇದೇ ಸ್ಥಿತಿಯಲ್ಲಿ ಇದ್ರೆ ಈ ಮನುಷ್ಯರಿಗೆ ಯಾವುದೇ ರೀತಿಯಲ್ಲಿ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ನಾವು ಸ್ವಲ್ಪ ಆಗಾಗ ಆ ಸ್ಥಿತಿಗೆ ಹೋಗಿಕೊಂಡು ಬಂದುಕೊಂಡಿರುವ.
ಅರ್ಥ ಆಗ್ತದೆ? ಇದು ಬಹಳ ಕಷ್ಟದ ವಿಚಾರ.
ಹೌದು.
ಏಣಿ ಹತ್ತುದು, ಏಣಿ ಇಳಿಯುವುದು. ಸ್ವಲ್ಪ ಸ್ಲಿಪ್ ಆದ್ರೆ ಹೋದದೆ, ಹತ್ತುವಾಗ ಸ್ಲಿಪ್ ಆದ್ರೆ ಹೋದದೆ, ಇಳಿಯುವಾಗ ಸ್ಲಿಪ್ ಆದ್ರೆ ಹೋದದೆ. Very danger.
ಹೌದು.
ಅರ್ಥ ಆಯ್ತಾ? ಹಾಗೆ ಶುಭವಾಗಲಿ. ಊಟ ಮಾಡುವ. Thiruchitrambalam Guruve Sharanam.
Thiruchitrambalam.